ಇವತ್ತು ನಾನು ಬಂದು ಇಲ್ಲಿ ನನ್ನ ಕಣ್ಣಾರೆ ನೋಡ್ತಾ ಇರ್ತಕ್ಕಂಥ ಪುಣ್ಯ ಭಾಗ್ಯ ನನ್ನ ಜೀವನಕ್ಕೆ ಮತ್ತೆ ಸಿಕ್ಕುತ್ತಾ ಇಲ್ವೋ. ನಾನಾದ್ರೂ ಬರಂಗಿರಲಿಲ್ಲ. ನನಗೆ ನನಗೆ ನನ್ನ ಶಿಷ್ಯರು ಮತ್ತು ನನ್ನ ಗ್ರಾಮದ ಎಲ್ಲ ನನ್ನ ನನ್ನ ಬಗ್ಗೆ ಅಭಿಮಾನ ಇರ್ತಕ್ಕಂಥ ನಮ್ಮ ಸ್ವಾಮಿಕಟ್ಟೆ ಗ್ರಾಮದ ನನಗಿಂತ ಹಿರಿಯರಾದ ಎಲ್ಲ ಕುಟುಂಬಸ್ಥರಿಗೂ ನನ್ನ ನಮಸ್ಕಾರಗಳು. ಹಾಗೇನೆ ಇದೇ ಸ್ವಾಮಿಕಟ್ಟೆ ಗ್ರಾಮದ ನನಗಿಂತ ಕಿರಿಯರಾದ ಕುಟುಂಬಸ್ಥರುಗಳಿಗೆ ನನಗಿಂತ ಕಿರಿಯರಾದ ಕುಟುಂಬಸ್ಥರುಗಳಿಗೆ ನನ್ನ ಆಶೀರ್ವಾದ. ದೇವರು ಅವರಿಗೆ ಸದಾಕಾಲ ಸುಖವಾಗಿಟ್ಟಿರಲಿ, ಯಾವ ತೊಂದರೆ ತಾಪತ್ರಗಳನ್ನು ಕೊಡಬಾರದು ಅಂತ. ಮನುಷ್ಯ ಜೀವನದಲ್ಲಿ ಅತಿಯಾಗಿ ಕೆಟ್ಟ ದುರಾಲೋಚನೆಗಳನ್ನು ಮಾಡಬಾರದು. ಬದುಕಬೇಕು ಅನ್ನೋ ಒಂದು ರೀತಿ ನೀತಿ ತನ್ನ ಹೃದಯದಲ್ಲಿ ಇರಬೇಕು. ಇವತ್ತು ನನ್ನ ಪರಿಸ್ಥಿತಿ ಆಗಿರೋದು ಇಷ್ಟನ್ನ ಮಾತಾಡ್ತಾ ಇರೋದು ನಾನು ಈ ಈ ಊರಲ್ಲಿ ಬಿಟ್ಟರೆ ಬೇರೆ ಎಲ್ಲೂ ಮಾತಾಡ ಮನೇಲೂ ಮನೆ ಮನೆ ಮನೆಯಲ್ಲೂ ಕೂಡ ನಮ್ಮ ಕುಟುಂಬಸ್ಥರ ಜೊತೆ ಕೂಡ ನಾನು ಹೆಚ್ಚು ಮಾತಾಡಕ್ಕೆ ಹೋಗಲ್ಲ. ನಂತರ ಮಾತನಾಡಲ್ವಲ್ರಿ, ಏನು ಮಾತಾಡೋಕು ಅಣ್ಣ, ಊಟ ತಿಂಡಿನ ಸರಿಯಾಗಿ ನೀವು ತಿನ್ನಲ್ವಲ್ರಿ ಅಂತಾರೆ. ಊಟ ತಿಂಡಿಗಳು ಜೀರ್ಣ ಆಗಲ್ಲ. ಜೀರ್ಣ ಆಗದಿಲ್ಲದಕ್ಕೆ ನನಗೆ ಊಟ ತಿಂಡಿಗಳ ಮೇಲೆ ಆಸಕ್ತಿನೇ ಇಲ್ಲ. ಇವತ್ತು ನಾನು ಇಲ್ಲಿ ಬಂದರೆ ಪುಣ್ಯ. ಇನ್ನೇ ಇನ್ನೂ ಕೆಲವಾರು ವರ್ಷ ನನಗೆ ದೇವರು ಆಯಸ ಆರೋಗ್ಯ ಭಾಗ್ಯವನ್ನು ಕೊಡ್ತಾನೆ ಅನ್ನೋ ನಂಬಿಕೆ ನನಗಿದೆ. ಇಂಥ ಒಂದು ಪುಣ್ಯವನ್ನು ನಾನು ಈ ಬೇರೆ ಎಲ್ಲೂ ನೋಡಿರಲಿಲ್ಲ. ನಾನು ಅಂಬಳೆಯಿಂದ ನನ್ನ ಪ್ರೀತಿಯ ಗ್ರಾಮವಾದ ಸ್ವಾಮಿಕಟ್ಟಿಗೆ ಬಂದೆ. ಸ್ವಾಮಿಕಟ್ಟಿನಲ್ಲಿ ನಾನು ನಿಜವಾಗೂ ನನ್ನ ಶಿಷ್ಯರುಗಳು ಹೇಳಿದಂತೆ ರೀತಿ ನೀತಿಯಿಂದ ಬೋಧನೆ ಅನ್ನೋದೊಂದು ಬಿಟ್ಟು ನನಗೆ ಬೇರೆ ವಿಚಾರಗಳು ಏನು ಗೊತ್ತಿಲ್ಲ. ಇವತ್ತು ಈಗಿನ ಸಮಯದಲ್ಲಿ ಶಿಕ್ಷಕರುಗಳ ಮೇಲೆ ಕೆಟ್ಟ ಹೆಸರುಗಳು ಬರ್ತಾ ಇದೆ. ನಿಮಗೆ ಗೊತ್ತಿರೋ ಹಾಗೆ ಅವರು ಸಿಂಧಿ ಹಸುಗಳು ಸಾಕೊಂಡು ಓರೆಗಳು ಮಾಡ್ಕೊಂಡು ಬೇಸಿಗೆ ಅದು ಸ್ಕೂಲಲ್ಲಿ ಬಂದು ಮಕ್ಕಳಿಗೆ ಏನು ಹೇಳ್ಕೊಡ್ದಂಗೆ ಗೌರ್ಮೆಂಟ್ ಸ್ಕೂಲ್ಗಳು ಎಲ್ಲಿ ಹೋಗಿದಾವೆ, ಏನಾಗ್ತಾ ಇದಾವೆ ಅಂತ ಹೇಳಕ್ಕಾಗ್ತಾ ಇಲ್ಲ. ಕಾನ್ವೆಂಟು ಕಾನ್ವೆಂಟ್ ಊರು ತುಂಬ ಬಸ್ಗಳು ಬರ್ತಾ ಇದೆ, ಕಾನ್ವೆಂಟ್ ಬಸ್. ಇವತ್ತು ಗೌರ್ಮೆಂಟ್ ಶಾಲೆಗಳು ಆಳ ಬಿದ್ದಿದ್ದಾವೆ. ಕೆಲವು ಸ್ಕೂಲ್ಗಳಲ್ಲಿ ಮೂರು ನಾಲ್ಕು ಸ್ಟ್ರೆಂತ್ ಆಗಿ, ನಾನಿದ್ದಾಗ ನಲವತ್ತೊಂಬತ್ತು ಐವತ್ತು ಸ್ಟ್ರೆಂತ್ ಇತ್ತು. ಆ ಭಗವಂತನ ಆಶೀರ್ವಾದ ನನಗಿತ್ತು. ಅದರಂತೆ ಹೆಚ್ಚಿಗೆ ಹೇಳ್ಬೇಕಂತಂದ್ರೆ ನನ್ನ ಈ ಪ್ರೀತಿಯ ಊರಾದ ಸ್ವಾಮಿಕಟ್ಟೆ ಗ್ರಾಮಸ್ಥರು ನನಗೆ ಅಷ್ಟೇ ಚೆನ್ನಾಗಿ ನನ್ನನ್ನು ನೋಡ್ಕೊಂಡ್ರು, ನನ್ನನ್ನು ಇದು ಮಾಡಿದ್ರು. ನನಗೆ ಇಲ್ಲಿ ಈ ಊರ ಮೇಲೆ ಇರ್ತಕ್ಕಂಥ ಪ್ರೀತಿ ಬೇರೆ ಊರ ಮೇಲೆ ಎಲ್ಲೂ ನನಗಿಲ್ಲ. ಇದು ಸತ್ಯವಾದ ಮಾತು. ನೀವು ನೆನಪಿಗೆ.
ನನ್ನ ಇನ್ನೊಂದು ಸಾರಿ ನನ್ನ ಅತಿ ನನ್ನ ಪ್ರೀತಿಯ ಗ್ರಾಮವಾದಂಥ ಸ್ವಾಮಿಕಟ್ಟೆಯ ನನಗಿಂತ ಹಿರಿಯರಾಗಿರ್ತಕ್ಕಂಥವ್ರು ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಮಸ್ಕರಿಸ್ತೇನೆ. ಇದೇ ಗ್ರಾಮದ ನನಗಿಂತ ಕಿರಿಯರಾಗತಕ್ಕಂಥ ಎಲ್ಲ ಕುಟುಂಬಸ್ಥರಿಗೂ ಅವ್ರಿಗೂ ಕೂಡ ದೇವರು ಒಳ್ಳೇದು ಮಾಡಲಿ ಅಂತ ಆಶಯಿಸ್ತೀನಿ. ನಾನು ನನಗಿವತ್ತು ಸಿಕ್ಕಿರೋ ಪುಣ್ಯ ಒಂದು ಕೋಟಿ ಏನೋ ಲಾಟ್ರಿ ಹೊಡೆದಿರ್ಬೇಕು ಅನ್ನುವಷ್ಟು ಖುಷಿ ಆಗ್ತಾ ಇದೆ. ನಾಳೆಯಿಂದ ನಾನು ಇನ್ನು ಎಷ್ಟು ದಿವಸ ಚೆನ್ನಾಗಿ ಖುಷಿಯಾಗಿರ್ತೀನೋ ಗೊತ್ತಿಲ್ಲ, ಅಷ್ಟು ನೆನಪ ಅಷ್ಟು ಚ ಇದಾಗುತ್ತೆ. ನಾಳೆಯಿಂದ ನಿಜವಾಗ್ಲೂ ನಾನು ನಿಮ್ಮ ನಿಮ್ಮೆಲ್ಲರ ಇದರಿಂದ ದಯಿಂದ ಆಕ್ಟಿವ್ ಆಗಿರೋಕ್ಕೆ ಪ್ರಯತ್ನ ಪಡ್ತೀನಿ. ನನ್ನ ಶಿಷ್ಯರುಗಳು ನೀವುಗಳು ಎಲ್ಲೇ ಆ ಕಡೆ ಬಂದರು ನನ್ನ ಹತ್ರ ಬಂದು ನನ್ನನ್ನು ಮಾತಾಡಿಸಿ ನನಗೇನೋ ಒಂದು ದೊಡ್ಡ ಪುಣ್ಯ ಸಿಗುತ್ತೆ. ದೊಡ್ಡ ಅಯ್ಯೋ ಅಂತ ಹೇಳ್ತಾ ನನ್ನ ಈ ಗ್ರಾಮವನ್ನ ನಮ್ಮ ಕರಡಿಗವಿ ಅಜ್ಜಯ್ಯನವರು ಹೆಚ್ಚಿನ ಆಶೀರ್ವಾದವನ್ನು ಮಾಡಿ ನಮ್ಮ ಗ್ರಾಮದ ಎಲ್ಲ ಜನರು ಪ್ರೀತಿಯಿಂದ ಸುಖವಾಗಿ ಬದುಕಿ ಬಾಳಿ ಅವರ ಆರೋಗ್ಯ ಭಾಗ್ಯ ಇರಲಿ ಅಂತ ಬೇಡಿಕೆ ಅಂತ ನನ್ನ ಎರಡು ಮಾತುಗಳನ್ನ ಶಿವ ಶಿವ ಗುರುವೇ ಮಹಾದೇವ ಮಲ್ಲಿಕಾರ್ಜುನ ಮಂಜುನಾಥ ಶಂಭೋ ಶಂಕರ ಶಂಭೋ ಶಂಕರ ಓಂ ನಮಃ ಶಿವಾಯ. ಓ ಸಾಕು. ಬಹಳ ದಿವಸಗಳಾಯ್ತು.